ಈ ವಿಡಿಯೋದಲ್ಲಿ ನಾವು ತೋರಿಸುವುದು, ಹೇಳುವುದು ಎಲ್ಲ ಇಂಟರ್ನೆಟ್ನಲ್ಲಿ ತೆಗೆದುಕೊಂಡಿರುವ ಇನ್ಫಾರ್ಮೇಶನ್ ಮಾತ್ರವಷ್ಟೇ. ದೆವ್ವಗಳಿದ್ದಾವೆಂದು ನಿಮ್ಮನ್ನು ನಂಬಿಸುವುದು ಅಥವಾ ನಿಮ್ಮನ್ನು ಭಯಪಡಿಸುವುದು ನಮ್ಮ ಉದ್ದೇಶವಲ್ಲ. ಈ ವಿಡಿಯೋ ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರವಷ್ಟೇ. ದೆವ್ವ ನಮ್ಮ ಬ್ರೈನ್ಸ್ನಲ್ಲಿ ಚಿಕ್ಕ ವಯಸ್ಸಿನಿಂದ ನಾಟಿ ಹೋಗಿರುವ ಒಂದು ಭಯ. ನಿಜ ಹೇಳಬೇಕೆಂದರೆ ಈ ವಿಡಿಯೋ ನೋಡುವ ನೀವಾಗಲಿ ಮಾಡುವ ನಾನಾಗಲಿ ಗೋಸ್ಟ್ಗಳನ್ನು ಯಾವತ್ತೂ ನೋಡಲಿಲ್ಲ. ಆದರೆ ನಮ್ಮಲ್ಲಿ 70 to 80% ಮನುಷ್ಯರಿಗೆ ದೆವ್ವಗಳೆಂದರೆ ಭಯ. ಏಕೆಂದರೆ ನೋಡಿರುವ ಮೂವೀಸ್ನಿಂದ ಆಗಿರಬಹುದು, ಚಿಕ್ಕ ವಯಸ್ಸಿನಲ್ಲಿ ಕೇಳಿದ ಕತೆಗಳಿಂದ ಆಗಿರಬಹುದು, ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಒಂದು ಭಯ ಇದೆ. ನಮಗೇ ಗೊತ್ತಿಲ್ಲದೆ ಗೋಸ್ಟ್ ಎಂದ ತಕ್ಷಣ ನಮ್ಮಲ್ಲಿ ಒಂದು ಕ್ಯೂರಿಯಾಸಿಟಿ ಬರುತ್ತದೆ. ಎಕ್ಸಾಕ್ಟ್ ಆಗಿ ಅದೇ ಕ್ಯೂರಿಯಾಸಿಟಿಯಿಂದ ಈ ವಿಡಿಯೋ ಮಾಡುತ್ತಿದ್ದೇನೆ. ನೀವು ದೆವ್ವಗಳೆಂದರೆ ನಂಬಿದರೂ ನಂಬದೇ ಹೋದರೂ ವಿಡಿಯೋ ಕೊನೆಯವರೆಗೂ ನೋಡಿ, ಎಂಟರ್ಟೈನ್ ಆಗುತ್ತೀರಾ. ಇನ್ನು ತಡ ಮಾಡದೆ let's dive into a video. Paranormal ರಿಸರ್ಚರ್ಸ್ಗಳ ಪ್ರಕಾರ ಚಿಕ್ಕ ಮಕ್ಕಳು ಗೋಸ್ಟ್ಗಳನ್ನು ನೋಡಲು ಹೆಚ್ಚು ಅವಕಾಶವಿರುತ್ತಂತೆ. ಒಂದು ಪಾಪ್ಯುಲರ್ ಥಿಯರಿ ಪ್ರಕಾರ ಮನುಷ್ಯರಿಗೆ ಹುಟ್ಟುವಾಗಲೇ ಬೇರೆ ಡೈಮೆನ್ಷನ್ಸ್ನಲ್ಲಿ ನೋಡುವ ಪವರ್ ಇರುತ್ತದೆ. ಬಟ್ ದೊಡ್ಡವರು ಆಗುತ್ತಿರುವಾಗ ಆ ಪವರ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಬರುತ್ತದೆ. ಹೀಗೆ ದೆವ್ವಗಳನ್ನು ನೋಡುವ ಸ್ವಲ್ಪ ಮಕ್ಕಳು ಅವುಗಳನ್ನು ಅವರ ಇಮ್ಯಾಜಿನರಿ ಫ್ರೆಂಡ್ಸ್ ಎಂದು ಭಾವಿಸುತ್ತಾರೆ. ಅವುಗಳ ಜೊತೆ ಮಾತನಾಡುತ್ತಾರೆ, ಅವುಗಳ ಜೊತೆ ಆಟವಾಡುತ್ತಾರೆ. ಬಟ್ ಇವೆಲ್ಲ ನೋಡಿದ ಪೇರೆಂಟ್ಸ್ಗೆ ಮಾತ್ರ ಮಕ್ಕಳು ಅವರಲ್ಲೇ ಅವರೇ ಮಾತನಾಡಿಕೊಳ್ಳುತ್ತಿದ್ದಾರೇನೋ ಅನಿಸುತ್ತದೆ. ನೀವು ದಶಾಯಿನಿ, ಸಿನಿಸ್ಟಾರ್ ಇಂಥ ಮೂವೀಸ್ ನೋಡಿದ್ದರೆ ನಿಮಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತದೆ. ಹೀಗೆ ದೆವ್ವಗಳನ್ನು ನೋಡುವ ಮಕ್ಕಳಲ್ಲಿ ಸ್ಲೀಪಿಂಗ್ ಟ್ರಬಲ್ಸ್, ನಿದ್ದೆಯಲ್ಲೇ ಮಾತನಾಡುವುದು, ಖಾಲಿ ಪ್ರದೇಶದಲ್ಲಿ ಹಾಗೇ ನೋಡುತ್ತಿರುವುದು, ನಿದ್ದೆಯಲ್ಲೇ ನಡೆಯುವ ಲಕ್ಷಣಗಳು ಕಾಣಿಸುತ್ತವೆ. ಕೆಲವು ಮಕ್ಕಳಾದರೆ ಅವುಗಳ ಜೊತೆ ಮಾತನಾಡುವುದು ಮಾತ್ರವಲ್ಲದೆ ಅವುಗಳ ಜೊತೆ ಅವರ ಫುಡ್ ಅನ್ನು, ಗೊಂಬೆಗಳನ್ನು ಶೇರ್ ಮಾಡಿಕೊಳ್ಳುತ್ತಾರೆ. ಆದರೆ ಇಂತಹ ಕಂಡೀಷನ್ಸ್ ಅನ್ನು ಮಾನಸಿಕ ವೈದ್ಯರು ಮಾತ್ರ ಮನೋವ್ಯಾಧಿಯಿಂದ ನರಳುತ್ತಿದ್ದಾರೆ ಎಂದು ಹೇಳುತ್ತಾರೆ. ನೀವು ಕೆಲವು ಸಂದರ್ಭಗಳಲ್ಲಿ ಎಂಥ ಕಾರಣವಿಲ್ಲದೆ ನಡುಗುತ್ತಿದ್ದರೆ ಅದಕ್ಕೆ ಕಾರಣ ಯಾವುದಾದರೂ ಆತ್ಮ ನಿಮ್ಮ ಶರೀರದಿಂದಾಗಲಿ ಅಥವಾ ನಿಮ್ಮ ಪಕ್ಕದಿಂದಾಗಲಿ ಹೋಗುತ್ತಿದೆ ಎಂದರ್ಥ. ಆದರೆ ಇದು ಎಲ್ಲ ಸಂದರ್ಭಗಳಲ್ಲಿ ನಡೆಯುವುದಿಲ್ಲ. ಹೀಗೆ ಆತ್ಮಗಳು ನಮ್ಮ ಪಕ್ಕದಿಂದ ಹೋಗುವುದಾದರೆ ಅವು ನಮ್ಮ ಶರೀರದ ಸುತ್ತಲಿರುವ ಆರೋ ಫ್ರೀಕ್ವೆನ್ಸಿಯನ್ನು ಕೂಡ ಬದಲಾಯಿಸಬಲ್ಲದು ಎಂದು ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಸ್ ಹೇಳುತ್ತಿದ್ದಾರೆ. ನೀವು ಯಾವಾಗಾದರೂ ಹೀಗೆ ವಿತೌಟ್ ರೀಸನ್ ನಡುಗಿದರೆ ಕಮೆಂಟ್ನಲ್ಲಿ ಹೇಳಿ.
ಪ್ಯಾರಾನಾರ್ಮಲ್ಸ್ ಪ್ರಕಾರ ನಾವು ದೆವ್ವಗಳನ್ನು ಓಪನ್ ಐಸ್ನಿಂದ ನೋಡಲು ಆಗುವುದಿಲ್ಲ. ಆದರೆ ಒಂದು ವೇಳೆ ಅವು ನಮ್ಮ ಹತ್ತಿರವಿದ್ದರೆ ಕ್ಲೋಸ್ಡ್ ಐಸ್ ದ್ವಾರ ನೋಡಬಲ್ಲವು. ಕಣ್ಣು ಮುಚ್ಚಿಕೊಂಡು ಹೇಗೆ ನೋಡುತ್ತೇವೆ ಎಂದು ನಿಮಗೆ ಡೌಟ್ ಬರಬಹುದು. ಯಾವಾಗಾದರೂ ರಾತ್ರಿ ಸಮಯದಲ್ಲಿ ನೀವು ಕಣ್ಣು ಮುಚ್ಚಿದಾಗ ನಮಗೆ ಗೋಸ್ಟ್ ಕಾಣಿಸಿಕೊಂಡರೆ ಅದು ಕೇವಲ ನಿಮ್ಮ ಇಮ್ಯಾಜಿನೇಷನ್ ಎಂದು ನೆನೆದುಕೊಳ್ಳುತ್ತೀರಾ. ಆದರೆ ಎಲ್ಲ ಸಮಯದಲ್ಲಿ ಅದು ಇಮ್ಯಾಜಿನೇಷನ್ ಆಗುವುದಿಲ್ಲ. ನೀವು ಕಣ್ಣು ಮುಚ್ಚಿದಾಗ ದೆವ್ವ ಕಾಣಿಸಿಕೊಂಡರೆ ಅದು ನಿಮಗೆ ಹತ್ತಿರದಲ್ಲೇ ಇದೆ ಎಂದರ್ಥ. ನೈಟ್ ಟೈಮ್ಸ್ ಹೆಚ್ಚಾಗಿ ಕಣ್ಣು ಮುಚ್ಚಿಕೊಳ್ಳುತ್ತೇವೆ ಅಲ್ಲ, ಅದರಿಂದಲೇ ದೆವ್ವಗಳು ಹೆಚ್ಚಾಗಿ ಸಂಚರಿಸುತ್ತಾವೆಂದು ಬಹಳ ಮಂದಿ ನಂಬುತ್ತಾರೆ. ರಿಸರ್ಚರ್ಸ್ಗಳ ಪ್ರಕಾರ ನೀವು ನಿಮ್ಮ ರೂಮ್ನಲ್ಲಿ ಖಾಲಿ ಚೇರ್ಸ್ಗಳನ್ನು ಇಡಬಾರದು. ಮುಖ್ಯವಾಗಿ ನಿಮ್ಮ ರೂಮ್ನಲ್ಲಿ ಏರ್ ಕಂಡೀಷನರ್ ಇದ್ದರೆ ಖಾಲಿ ಚೇರ್ಸ್ ಅನ್ನು ಇಡಲೇಬಾರದು. ಏಕೆಂದರೆ ಆತ್ಮಗಳು ತಣ್ಣಗಿರುವ ಪ್ರದೇಶದಲ್ಲಿ ಇರಲು ಇಷ್ಟಪಡುತ್ತವೆ. ಮೋಸ್ಟ್ಲಿ 2 AM ತರುವಾಯ ಇಂಥ ಖಾಲಿ ಚೇರ್ಸ್ ಏನಾದರೂ ಸಿಕ್ಕಿದರೆ ಅವು ನಿಮ್ಮ ರೂಮ್ನಲ್ಲೇ ಕೂತು ನಿಮ್ಮ ಕಡೆನೇ ನೋಡುತ್ತಿರುತ್ತವೆ. ನೀವು ಆ ಟೈಮ್ನಲ್ಲೇನಾದರೂ ಯಾವುದಾದರೂ ದೆವ್ವವನ್ನು ಕನಸಲ್ಲಿ ನೋಡಿದರೆ ನಿಜವಾಗಲೂ ನಿಮ್ಮ ರೂಮ್ನಲ್ಲಿ ದೆವ್ವ ಇದೆ ಎಂದರ್ಥ. ಒಂದು ವೇಳೆ ನಿಜವಾಗಲೂ ರೂಮ್ನಲ್ಲಿ ದೆವ್ವ ಇರುವುದಾದರೆ ನಾವು ಎಂತಹ ರೀಸನ್ಸ್ ಇಲ್ಲದೇನೆ 2 AM to 3 AM ಮಧ್ಯೆಯಲ್ಲಿ ನಿದ್ದೆಯಿಂದ ಎಚ್ಚರಗೊಳ್ಳುತ್ತೇವೆ. ನನಗಾದರೆ ಎಷ್ಟೋ ಸಾರಿ ಹೀಗೆ ನಡೆದಿದೆ. What about you? ನೀವು ಯಾವಾಗಾದರೂ ರಾತ್ರಿ ಹೊತ್ತು ಕತ್ತಲಿರುವಾಗ ಕ್ಯಾಂಡಲ್ ಹಚ್ಚಿ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು 10 ನಿಮಿಷ ನೋಡಿಕೊಂಡರೆ ಆಟೋಮೆಟಿಕ್ ಆಗಿ ನಿಮ್ಮ ಕಣ್ಣಿಗೆ ವಿಕಾರ ರೂಪ ಹೊಂದಿರುವ ಮುಖ ಕನ್ನಡಿಯಲ್ಲಿ ಕಾಣಿಸುತ್ತದೆ. ಬಟ್ ಅದಕ್ಕೆ ಆಕ್ಚುಲ್ ಆಗಿ ಕಾರಣ ದೆವ್ವ ಅಲ್ಲ, ನಮ್ಮ ಬ್ರೈನ್. ಏಕೆಂದರೆ 10 ನಿಮಿಷಗಳ ಕಾಲ ಹಾಗೆ ಕನ್ನಡಿಯಲ್ಲಿ ನೋಡುತ್ತಿದ್ದರೆ ನಮ್ಮ ಬ್ರೈನ್ಗೆ ಬೋರ್ ಹೊಡೆದು ನಮ್ಮ ರಿಫ್ಲೆಕ್ಷನ್ ಅನ್ನು ವಿಕಾರವಾಗಿ ತೋರಿಸುತ್ತದೆ. ನಾವು ಕೆಲವು ಸಾರಿ ನಿದ್ರೆಯಲ್ಲಿ ಯಾವುದೋ ಒಂದು ವಿಚಿತ್ರವಾದ ರೂಪವನ್ನು ನೋಡಿ ಭಯದಿಂದ ಸಡನ್ ಆಗಿ ಎದ್ದು ಅದೊಂದು ಬ್ಯಾಡ್ ಡ್ರೀಮ್ ಎಂದುಕೊಂಡು ಮತ್ತೆ ಮಲಗುತ್ತೇವೆ. ಆದರೆ ಅಂಥ ಸಮಯದಲ್ಲಿ ದೆವ್ವ ನಮ್ಮ ಆತ್ಮದ ಜೊತೆ ಕಮ್ಯುನಿಕೇಟ್ ಮಾಡಲು ಟ್ರೈ ಮಾಡುತ್ತಿದೆ ಎಂದು, ನಮ್ಮ ಆತ್ಮ ಅದನ್ನು ರಿಜೆಕ್ಟ್ ಮಾಡಿ ನಿಮ್ಮನ್ನು ಎಚ್ಚರವಾಗೋ ಹಾಗೆ ಮಾಡಿತ್ತೆಂದು ಪ್ಯಾರಾನಾರ್ಮಲ್ಸ್ ರಿಸರ್ಚರ್ಸ್ಗಳ ನಂಬಿಕೆ. ನೀವು ಗಮನಿಸಿದ್ದರೆ ಅಂತಹ ಬ್ಯಾಡ್ ಡ್ರೀಮ್ಸ್ ಕಂಪ್ಲೀಟ್ ಆಗುವುದಕ್ಕೆ ಮುನ್ನವೇ ನಾವು ನಿದ್ದೆಯಿಂದ ಎದ್ದೇಳುತ್ತೇವೆ. ನಿಮಗೆ ಯಾವಾಗಾದರೂ ಹಾಗೆ ಆದರೆ ನೆನಪಿಡಿದುಕೊಳ್ಳಿ, ಅದು ನಿಮ್ಮ ಪಕ್ಕದಲ್ಲೇ ಇದೆ ಎಂದರ್ಥ. ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್ಗಳ ಪ್ರಕಾರ ದೆವ್ವಗಳು ಯಾವಾಗಲೂ ಒಂದು ಕನ್ಫ್ಯೂಷನ್ನಿಂದ ಇರುತ್ತವೆ. ಅವುಗಳಿಗೆ ಏನಾಗಿದೆ ಎಂದು ಗೊತ್ತಿಲ್ಲ, ಏಕೆ ಆ ರೀತಿಯಲ್ಲಿ ಇದ್ದಾವೆಂದು ಗೊತ್ತಿಲ್ಲ, ಏಕೆ ಅಲ್ಲಿ ಓಡಾಡುತ್ತಿದ್ದಾವೆಂದು ಅರ್ಥವಾಗುವುದಿಲ್ಲ. ಅವು ಮಾತನಾಡಲು ಪ್ರಯತ್ನಿಸುತ್ತಿದ್ದರು ಬಟ್ ಯಾರೂ ರಿಪ್ಲೈ ಮಾಡುವುದಿಲ್ಲ. ಅವು ಎಲ್ಲರನ್ನೂ ನೋಡಬಲ್ಲವು, ಆದರೆ ಅವುಗಳನ್ನು ಯಾರೂ ನೋಡಲು ಆಗುವುದಿಲ್ಲ. ಏಕೆ ಈ ಥರ ನಡೆಯುತ್ತಿದೆ ಎಂದು ಬಹಳ ಕನ್ಫ್ಯೂಷನ್ನಿಂದ ದೆವ್ವಗಳು ಇರುತ್ತವೆ. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ದೆವ್ವಗಳು ಹೆಚ್ಚಾಗಿ ಸ್ಮೆಲ್ಗೆ ಅಟ್ರಾಕ್ಟ್ ಆಗುತ್ತವೆ. ಒಂದು ವಿಧವಾಗಿ ಹೇಳಬೇಕೆಂದರೆ ಪರ್ಫ್ಯೂಮ್ಸ್ ಅನ್ನು ಬಳಸುವವರಿಗೆ ಅಟ್ರಾಕ್ಟ್ ಆಗುತ್ತವೆ. ಅಂಥವರ ಜೊತೆ ಕಮ್ಯುನಿಕೇಟ್ ಮಾಡಲು ಪ್ರಯತ್ನಿಸುತ್ತವೆ. ಅವರನ್ನು ನಿದ್ದೆ ಸಹ ಮಾಡಲು ಬಿಡುವುದಿಲ್ಲ.
ಆದರೆ ಇದು ಎಲ್ಲ ವ್ಯಕ್ತಿಗಳ ಹತ್ತಿರ ನಡೆಯುತ್ತಾ ಎಂದರೆ ಇಲ್ಲ, ಕೆಲವು ವ್ಯಕ್ತಿಗಳ ಹತ್ತಿರ ನಡೆಯೋ ಅವಕಾಶ ಮಾತ್ರವಿದೆ ಅಷ್ಟೇ. ನಮ್ಮನ್ನು ಯಾರಾದರೂ ದೆವ್ವಗಳು ಯಾವಾಗ ಸಂಚರಿಸುತ್ತಾವೆಂದು ಕೇಳಿದರೆ ನಾವು ತಕ್ಷಣ ನೈಟ್ ಟೈಮ್ಸ್ ಎಂದು ಹೇಳುತ್ತೇವೆ. ಆದರೆ ರಾತ್ರಿ ಹೊತ್ತು ಮಾತ್ರ ಏಕೆ ಸಂಚರಿಸುತ್ತಾವೋ ಗೊತ್ತಾ? ದೆವ್ವಗಳಿಗೆ ನೈಟ್ ಟೈಮ್ಸ್ ನಮ್ಮ ಮನೆಗಳಲ್ಲಿರುವ ಎಲೆಕ್ಟ್ರಾನಿಕ್ ಅಪಿಯರೆನ್ಸಸ್ಗಳಿಂದ ಎಂಥ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಅವು ಆಕ್ಟಿವ್ ಆಗಿ ತಿರುಗುವುದಕ್ಕೆ ಎಂಥ ಎಲೆಕ್ಟ್ರಾನಿಕ್ ಸಿಗ್ನಲ್ಸ್ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಸೊ ದೆವ್ವಗಳು ನೈಟ್ ಟೈಮ್ಸ್ ಹೆಚ್ಚಾಗಿ ಸಂಚರಿಸುತ್ತಾವೆಂದು ಪ್ಯಾರಾನಾರ್ಮಲ್ ರಿಸರ್ಚರ್ಸ್ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ದೆವ್ವಗಳು ನಾರ್ಮಲ್ ಹ್ಯೂಮನ್ ಫಾರ್ಮ್ನಲ್ಲಿ ಮ್ಯಾಕ್ಸಿಮಮ್ ಕಾಣಿಸುವುದಿಲ್ಲವೆಂದು, ಯಾವಾಗಲೂ ಒಂದು ಚಿಕ್ಕ ಬೆಳಕಿನ ಹಾಗೆ, ಒಂದು ಕಪ್ಪು ಬಣ್ಣದ ಹೊಗೆಯ ಆಕಾರದಲ್ಲಿ ಅಥವಾ ಒಂದು ಸ್ಟ್ರೇಂಜ್ ಬ್ಲರ್ನ ಹಾಗೆ ಕಾಣಿಸುವ ಅವಕಾಶವಿದೆ ಅಂತೆ.
ಗೆಳೆಯರೇ, ವಿಡಿಯೋವನ್ನು ಮುಂದುವರಿಸುವ ಮುನ್ನ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ.
ಮಿರರ್ಸ್. ಪ್ರೇತ ಲೋಕಕ್ಕೆ ನಮ್ಮ ಲೋಕಕ್ಕೆ ಮಧ್ಯೆ ಒಂದು ಪೋರ್ಟಲ್ನ ಹಾಗೆ ದೆವ್ವಗಳಿಗೆ ಉಪಯೋಗವಾಗುತ್ತೆಂದು ಬಹಳ ಮಂದಿ ನಂಬುತ್ತಾರೆ. ಒಂದು ವೇಳೆ ನಿಮ್ಮ ರೂಮ್ನಲ್ಲಿ ಯಾವುದಾದರೂ ಕನ್ನಡಿ ಇದ್ದು ನೈಟ್ ಟೈಮ್ಸ್ನಲ್ಲಿ ನಿಮ್ಮನ್ನು ಯಾರಾದರೂ ವಾಚ್ ಮಾಡುತ್ತಿದ್ದಾರೆ ಎಂಬ ಫೀಲಿಂಗ್ ನಿಮಗೆ ಬಂದರೆ ಆ ಮಿರರನ್ನು ಯಾವುದೋ ಒಂದು ಬಟ್ಟೆಯಿಂದ ಮುಚ್ಚು ಹಾಕಿ. ಹಾಗೆ ನಾವು ಚಿಕ್ಕ ವಯಸ್ಸಿನಿಂದ ಎಷ್ಟೋ ಪೊಯಮ್ಸ್ ಅನ್ನು ಕೇಳಿರುತ್ತೇವೆ. ಆದರೆ ನಿಮಗೆ ಟಾಮಿನೋಸ್ ಹೆಲ್ ಎಂಬುವ ಪೊಯಮ್ ಬಗ್ಗೆ ಗೊತ್ತಾ? ಅದು ಎಂತಹ ಪೊಯಮ್ ಎಂದರೆ ಇದನ್ನು ಯಾರಾದರೂ ಗಟ್ಟಿಯಾಗಿ ಕೇಳಿಸುವ ಹಾಗೆ ಓದಿದರೆ ಓದಿದವರು ಕೂಡಲೇ ಸತ್ತು ಹೋಗುತ್ತಾರಂತೆ. ಒಂದು ವೇಳೆ ಓದಿದವರು ಲಕ್ಕಿಯಾಗಿ ತಪ್ಪಿಸಿಕೊಂಡರೂ ಅವರ ಲೈಫ್ನಲ್ಲಿ ಎಷ್ಟೋ ನಡೆಯಬಾರದಂತಹ ಬ್ಯಾಡ್ ಥಿಂಗ್ಸ್ ನಡೆಯುತ್ತವೆಂದು ಜರ್ಮನ್ ಪ್ರಜೆಗಳು ಈಗಲೂ ನಂಬುತ್ತಾರೆ. ಗೈಸ್, ನಮ್ಮ ವ್ಯೂವರ್ಸ್ನಲ್ಲಿ ಧೈರ್ಯವಂತರು ಎಲ್ಲಿ ಆ ಪದ್ಯವನ್ನು ಓದಿ ಸಾಹಸ ಮಾಡುತ್ತಾರೆಂದು ಭಯವಾಗಿ ಆ ಪೊಯಮನ್ನು ವಿಡಿಯೋದಲ್ಲಿ ತೋರಿಸಲಿಲ್ಲ. ಓಕೆ,
You can hear me in your mind.
ನಾವು ಇಲ್ಲಿಯವರೆಗೂ ಗೋಸ್ಟ್ಗಳ ಬಗ್ಗೆ ಕೆಲವು ಪ್ಯಾರಾನಾರ್ಮಲ್ ಆಕ್ಟ್ಸ್ ತಿಳಿದುಕೊಂಡೆವಲ್ಲ. ಈಗ ಇಂಡಿಯಾದಲ್ಲಿ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಆದ ಬಾಂಗ್ಲಾ ಬಗ್ಗೆ, ಅಲ್ಲಿ ನಡೆದಿರುವ ಒಂದು ಪ್ಯಾರಾನಾರ್ಮಲ್ ಆರ್ಟಿಸ್ಟ್ ಡೆತ್ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಬಾಂಗ್ಲಾ ವಿಲೇಜ್ ರಾಜಸ್ಥಾನ್ನಲ್ಲಿದೆ. 300 ವರ್ಷಗಳಿಂದ ಇದನ್ನು ಏಷ್ಯಾದಲ್ಲೇ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಎಂದು ಕರೆಯುತ್ತಾರೆ. ಇದರ ಹತ್ತಿರದಲ್ಲಿ ಯಾರೂ ಸಹ ವಾಸಿಸುವುದಿಲ್ಲ. ಅಷ್ಟೇ ಅಲ್ಲದೆ ಸಾಯಂಕಾಲ 6 ಗಂಟೆಯ ನಂತರ ಇದರ ಸುತ್ತಮುತ್ತಲೂ ಕೂಡ ಯಾರೂ ಹತ್ತಿರ ಬರಬಾರದೆಂದು ಗೌರ್ಮೆಂಟ್ ಡಿಕ್ಲೇರ್ ಮಾಡಿತ್ತು. ಏಕೆಂದರೆ ಹೀಗೆ ಬಹಳ ಮಂದಿ ಒಳಗೆ ಹೋಗಿ ಮತ್ತೆ ಹಿಂದಿರುಗಲಿಲ್ಲವಂತೆ. ಈ ಮಿಸ್ಟ್ರಿಯನ್ನು ಸಾಲ್ವ್ ಮಾಡುವುದಕ್ಕೆ ನಮ್ಮ ಇಂಡಿಯಾದಲ್ಲಿ ಟಾಪ್ ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್ ಆದ ಗೌರವ್ ತಿವಾರಿ ಅವರು ಈ ಪ್ಲೇಸ್ನಲ್ಲಿ ಒಂದು ನೈಟ್ ಸ್ಟೇ ಮಾಡಿದರು.
ಅನುಮಾನಾಸ್ಪದ ರೀತಿಯಲ್ಲಿ ಒಂದು ತಿಂಗಳಾದ ಮೇಲೆ ಬಾತ್ರೂಮ್ನಲ್ಲಿ ಸತ್ತು ಹೋಗಿದ್ದರು. ಅವರ ಪತ್ನಿ ಹೇಳುವ ಪ್ರಕಾರ ಗೌರವ್ ಅವರನ್ನು ಒಂದು ದೆವ್ವ ಒಂದು ತಿಂಗಳಿಂದ ಫಾಲೋ ಮಾಡುತ್ತಿದೆ ಎಂದು, ಜುಲೈ 2016ರಲ್ಲಿ ಗೌರವ್ ಬಾತ್ರೂಮ್ನಿಂದ ದೊಡ್ಡದಾಗಿ ಕಿರುಚಿದರಿಂದ ಈಕೆ ಡೋರ್ ತೆಗೆದಳೆಂದು, ಅಷ್ಟರಲ್ಲೇ ಗೌರವ್ ಅವರು ಸತ್ತು ಹೋಗಿದ್ದರೆಂದು ಹೇಳಿದರು. ಇದಷ್ಟೇ ಅಲ್ಲದೆ ಗೌರವ್ ಅವರನ್ನು ಪೋಸ್ಟ್ ಮಾರ್ಟಮ್ ಮಾಡಿದಾಗಲೂ ಡಾಕ್ಟರ್ಸ್ ಅವರು ಹೇಗೆ ಸತ್ತು ಹೋಗಿದ್ದಾರೆಂದು ಅರ್ಥವಾಗುತ್ತಿಲ್ಲವೆಂದು ಹೇಳಿದರು. Okay friends, that's all for today. ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಎಂಜಾಯ್ ಮಾಡಿದ್ದರೆ ಶೇರ್ ಮಾಡಿ. ಇಂಥ ಆಸಕ್ತಿಕರವಾದ ವಿಡಿಯೋಗಳನ್ನು ಮಿಸ್ ಮಾಡಬಾರದೆಂದರೆ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯಬೇಡಿ.